ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my live friends. ಆಗಲೇ ಹೋಟೆಲಲ್ಲಿ ಲೈವ್ ಮಾಡಿದ್ನಲ್ಲ, ಅದ್ರ ಕತೆ ಹೇಳ್ತೀನಿ ಬರ್ರಿ ಈಗ ಫ್ರೆಂಡ್ಸ್. ಅದು ಕರೆಂಟ್ ಹೋಗ್ಬಿಡ್ತು ಇದ್ಕಿದ್ದಂಗೆ. ನಾನು ಲೈವ್ ಆನ್ ಮಾಡಿದ್ನಲ್ವ, ಕರೆಂಟ್ ಹೋಗ್ಬಿಡ್ತು. ಮತ್ತು ನೀವು ಬೇಜಾರಾಗ್ತೀರ, ನಾನು ದೋಸೆ ಹಾಕ್ತಾ ಇದ್ನಲ್ವ, ಹಾಗಾಗಿ ಅದು ಬರಲೇ ಇಲ್ಲ. ಕರೆಂಟ್ ಸ್ವಲ್ಪ ಹೊತ್ತು ಬಿಟ್ಟು ಬಂತು. ಯು ಪಿ ಎಸ್ಸು ಸ್ವಲ್ಪ ಅದು ಯಾಕೋ ಸೌಂಡ್ ಬರ್ತಾಯಿತ್ತು ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಆಗಿತ್ತೋ ಗೊತ್ತಿಲ್ಲ. ಮತ್ತೆ ಎಲ್ಲ ರೆಡಿ ಮಾಡಿದ್ವಿ. ಮತ್ತು ನಿಮಗೂ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ನಾನು ಲೈವನ್ನು ಕ್ಲೋಸ್ ಮಾಡಿದೆ ಅದನ್ನ. ಇನ್ನೊಂದು ಲೈವು ಚೆನ್ನಾಗಿ ಅದು ಇದಾಗಲಿಲ್ಲದ್ರೆ ಒಂಥರ ಬೇಜಾರಾಗುತ್ತೆ ನಮಗೆ, ಅದು ಮಾತಾಡೋಕ್ಕೆ ಆಗಲ್ಲ. ಹಾಗಾಗಿ ನಾನು ಲೈವನ್ನು ಕ್ಲೋಸ್ ಮಾಡಿದೆ. ಈಗ ನಿಮಗೆ ಬೇರೆ ಲೈವ್ ಮಾಡಿದ್ದೀನಿ ಇವಾಗ ಜಸ್ಟ್. ಯಾರಾದರೂ ಜಾಯಿನ್ ಆಗೋದಿದ್ರೆ ಹಾಗೆ ಫ್ರೆಂಡ್ಸು. ನಾನು ಆಗಲೇ ನಿಜವಾಗ್ಲೂ ನನಗೆ ತುಂಬ ಬೇಜಾರಾಯಿತು, ಮತ್ತು ಲೈವ್ ಸರಿಯಾಗಲಿಲ್ಲ. ದೋಸೆ ಹಾಕ್ತಾಯಿದ್ದೆ ಕಸ್ಟಮರ್ಗೆ, ಮತ್ತು ನಿಮಗೂ ನಾವೇನು <laughs> ಮಾತಾಡಿದ್ದು ಕೇಳೋದಿಲ್ಲ. ಹಾಗಾಗಿ ನಾನು ಹೇಳಬೇಕಲ್ವ ಲೈವ್ ಏನಕ್ಕೆ ಕ್ಲೋಸ್ ಮಾಡಿದೆ ಅಂತ ಹೇಳಿ. ಹಾಗಾಗಿ ನಿಮಗೆ ಆ ಲೈವನ್ನು ನಾನು ಡಿಲೀಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಅಷ್ಟು ಕ್ಲಿಯಾರಿಟಿ ಇರಲಿಲ್ಲ ಲೈವು, ಹಾಗಾಗಿ ನಾನು ಲೈವನ್ನು ಕ್ಲೋಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಅದನ್ನ ಶೇರ್ ಮಾಡೋಣ ಅಂತ ಅನ್ನಿಸ್ತು ನನಗೆ ಇವಾಗ. ಅದಕ್ಕೆ ಇನ್ನೊಂದು ಲೈವಲ್ಲಿ ಹೇಳ್ತೀನಿ ಯಾಕೆ ಕ್ಲೋಸ್ ಮಾಡಿದೆ ನಾನು ಲೈವನ್ನು ಅಂತ ಹೇಳಿ. ಈಗ ನಿಮಗೆ ಅದನ್ನ ಶೇರ್ ಮಾಡ್ತೀನಿ. ಅದು ಅದಕ್ಕೆ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಈ ಲೈವಲ್ಲಿ. ಹಾಯ್ ಖುಷಿ. ಖುಷಿ ಬಂದ್ಲು ಒಳಗೆ. ಅವಳು ಬಾಗಿಲು ಬಡ್ದು ನಮ್ಮನ್ನು ಕರಿತಾಳೆ ಒಳಗೆ, ಬನ್ನಿ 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 ಅಂತ, ಬಾಗಿಲು ತೆಗೀರಿ ಬಾಗಿಲು ತೆಗೀರಿ ಅಂತ. ನಮ್ಮ ಖುಷಿ. ಹಂಗಾಗಿ ಇವಾಗ ಅವಳನ್ನ ಬಾಗಿಲು ತೆಗೆದು ಒಳಗೆ ಕರ್ದು ಕೂರಿಸ್ತೀನಿ. ಸೊಳ್ಳೆ ತುಂಬ ಇದೆ ಫ್ರೆಂಡ್ಸ್ ಈ ಕಡೆ ಎಲ್ಲ. ಯಾಕೆಂದರೆ ನೋಡ್ರಿ, ಇದು ಹೊಲ ಹೊಲಗಳು ಜಾಸ್ತಿ ಈ ಕಡೆ. ಆಮೇಲೆ ಸೈಟು, ಮನೆ, ಒಂಥರ ಗಿಡ ಗಿಡಗಳು, ತೋಟ ಅಲ್ಲವ ಈ ಕಡೆ ಎಲ್ಲ ಜಾಸ್ತಿ ತೋಟನೇ. ಹಾಗಾಗಿ ಮಳೆ, ಸಾರಿ ಮಳೆ ಒಂಥರ ಗ್ರೀನರಿ ಎಷ್ಟು ಜಾಸ್ತಿ ಇರುತ್ತಲ್ಲ ಅಲ್ಲಿ, ಈ ಸೊಳ್ಳೆಗಳು ತುಂಬ ಬರ್ತವೆ. ಹಂಗಾಗಿ ನಾನು ಇದನ್ನು ಬಾಗಿಲಾಕ್ತೆ, ಸೊಳ್ಳೆ ಜಾಸ್ತಿ ಬರುತ್ತೆ ಅಂತ ಹೇಳಿ.
ಕೂರಿಸ್ತೀನಿ. ಸೊಳ್ಳೆ ತುಂಬ ಇದೆ ಫ್ರೆಂಡ್ಸ್ ಈ ಕಡೆ ಎಲ್ಲ. ಯಾಕೆಂದರೆ ನೋಡ್ರಿ, ಇದು ಹೊಲ ಹೊಲಗಳು ಜಾಸ್ತಿ ಈ ಕಡೆ, ಆಮೇಲೆ ಸೈಟು ಮನೆ. ಅದನ್ನೇ ನಿಮಗೆ ಇವತ್ತು ಲೈವನ್ನು ನಾನು ಲೈವ್ ಯಾಕೆ ಕ್ಲೋಸ್ ಮಾಡಿದೆ ಅಂತ ಹೇಳೋಣ ಅಂತ ಬಂದೆ. ಲೈವಲ್ಲಿ ನಾನೇ ಹೇಳ್ತಾ ಇದ್ದೀನಿ, ಅದಕ್ಕೆ ರಿಮೂವ್ ರಿಮೂವ್ ಮಾಡಿದ್ದೀನಿ ಸದ್ಯ ಲೈವನ್ನು. ಅದನ್ನೇ ನಿಮಗೆ ಹೇಳಿದೆ. ಕೆಲವರು ಅನ್ಕೊಂತಾರೆ, ಯಾಕೆ ಅವರು ಲೈವನ್ನು ಕ್ಲೋಸ್ ಮಾಡಿದರು ಅಂತ ಅನ್ಕೋಬೋದು, ಲೈವನ್ನು ಯಾಕೆ ಡಿಲೀಟ್ ಮಾಡೋದು ಅಂತ. ಅದು ಯಾಕೆ ಅಂದರೆ ಕೇಳಲ್ಲ, ಅದು ಸರಿಯಾಗಿ ಸೌಂಡು ನಿಮಗೆ ಕೇಳ್ತಿರ್ಲಿಲ್ಲ, ಹಾಗಾಗಿ ಲೈವನ್ನು ಕ್ಲೋಸ್ ಮಾಡಿದೆ ಫ್ರೆಂಡ್ಸ್. ಸಾಂಬಾರು ಈಗ ನಾನು ಸ್ವಲ್ಪ ಮೂಲಂಗಿ ಬೇಳೆ ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡು ನಾನು ಅಡುಗೆ ಮಾಡ್ಕೋಬೇಕಲ್ವ, ಹಂಗಾಗಿ ಸ್ವಲ್ಪ ಮೂಲಂಗಿ ಈರುಳ್ಳಿ ಎಲ್ಲ ಎಲ್ಲ ಕಟ್ ಮಾಡ್ಕೊಂಡಿದ್ದೆ ನಾನು. ಅದನ್ನ ಸಾರು ಮಾಡೋಣ ಅಂತ ಇವಾಗ ಟೈಮ್ ಆಗಿದೆ, ಹಂಗಾಗಿ ಸಾರು ಮಾಡಿ ಆಮೇಲೆ ನಾನು ನಿಮ್ಮ ಹತ್ರ ಸಿಗ್ತೀನಿ, ಲೈವಲ್ಲಿ ಮಾತಾಡ್ತೀನಿ. ಸ್ವಲ್ಪ ಹೊತ್ತಾದರೂ ನಾನು ಲೈವ್ ಮಾಡೋದು ಅದೇ ಉದ್ದೇಶ. ಕೆಲವೊಂದು ಲೈವನ್ನು ನಾವು ಕ್ಲೋಸ್ ಮಾಡ್ತೀವಲ್ವ, ಇದೇ ಕಾರಣ ಮೇಯ್ನ್. ಸರಿಯಾಗಿ ಅದು ಕ್ಲಿಯಾರಿಟಿ ಒಂದು ಕೇಳೋದಿಲ್ಲ, ಒಂದೊಂದು ಸಲ ಸೌಂಡು ಗೊತ್ತಾಗಲ್ಲ ನಿಮಗೆ, ನಾವೇನು ಹೇಳ್ತೀವಿ ಅಂತಲೂ ಗೊತ್ತಾಗಲ್ಲ. ಕರೆಂಟ್ ಆ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು, ಲೈಟ್ ಹೋಗುತ್ತೆ ಅಂತ ಹೇಳಿ ಮಧ್ಯ. ಹಂಗಾಗಿ ನಾನು ನಿಮಗೆ ಅದು ಬೇಸರ ಆಯಿತು ಅಂತ ಅಂದ್ಕೊತೀನಿ ನಾನು. ಅದು ವಿಡಿಯೋ ಡಿಲೀಟ್ ಆಗಿದೆ ಫ್ರೆಂಡ್ಸ್, ಲೈವು. ಸಾಂಬಾರು ಬೇಕಲ್ವಾ ಎಲ್ಲರಿಗೂ, ಸಾಂಬಾರು ಮಾಡಲೇಬೇಕು. ನೀವು ಮಾಡ್ಕೊತೀರ ಮನೆಯಲ್ಲಿ ಸಾಂಬಾರನ್ನು? ನಾವು ಮಾಡ್ತೀವಿ, ಸಾಂಬಾರು ಮಾಡಲೇಬೇಕು ಫ್ರೆಂಡ್ಸ್. ಅಡುಗೆ ಮಾಡ್ಕೊಂಡು ಅಡುಗೆ ಇರಲೇಬೇಕು ಮನೆಯಿಂದಾಗ. ನಾವು ಯಾವಾಗ ಬೇಕು ಅವಾಗ ಮಾಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್, ಆ ಥರ ಆಗಿದೆ ಇವಾಗ ಸ್ವಲ್ಪ ನಮ್ಮದು ರೊಟೀನ್ ಆ ಥರ ಆಗಿದೆ. Two members watching, thank you. Sambar ಮಾಡಬೇಕಲ್ವ ಎಲ್ಲರಿಗೂ, ಸಾಂಬಾರು ಬೇಕೇ ಬೇಕು. ಸಾಂಬಾರು ಯಾರಿಗೆ ಬೇಡ ಹೇಳ್ರಿ? ಅನ್ನದ ಜೊತೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ.
ತ್ರೀ ಮೆಂಬರ್ಸ್ ನೋಡ್ತಾ ಇದ್ದೀರಾ ಲೈವು, thank you. ನಾನು ನೋಡಿ ಫ್ರೆಂಡ್ಸ್, ಸುಮ್ಮನೆ ಹೇಳಲ್ಲ, ಲೈವ್ ಎಲ್ಲವನ್ನು ನಾನು ಡಿಲೀಟ್ ಮಾಡಲ್ಲ, ಕೆಲವೊಂದು ಲೈವನ್ನು ಡಿಲೀಟ್ ಮಾಡಿ ಈ ಲೈವ್ ಅಂತೂ ಮಾಡಿದೆ, ಯಾಕೆಂದರೆ ಕತ್ಲಲ್ಲಿ ಏನೂ ಕಾಣ್ತಾ ಇರಲಿಲ್ಲ ಅಲ್ಲಿ. ಹಂಗಾಗಿ ಅದು ಒಂದೊಂದು ಸಲ ಆ ಥರ ಆಗುತ್ತೆ, ಜಂಪ್ ಆಗುತ್ತೆ, ಇದು ಲೈನ್ಗಳೆಲ್ಲ ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ನಾನು ವಿಡಿಯೋನ ಡಿಲೀಟ್ ಮಾಡಿದೆ. ಈಗ ಮೂಲಂಗಿ ಈರುಳ್ಳಿ ಎಲ್ಲ ಹೆಚ್ಕೊಂಡಿದ್ದೀನಿ. ಈಗ ತೊಗರಿಬೇಳೆ ಹಾಕ್ತೀನಿ, ತೊಳ್ಕೊಬೇಕಲ್ವಾ ಸಾರಿಗೆ, ರುಚಿಯಾಗಿರುತ್ತೆ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ ಮೂಲಂಗಿ ಬೇಳೆ ಸಾರು. ಅದು ಹಸಿ ಅವರೆಕಾಳು, ಹಸಿ ಮೂಲಂಗಿ ಎಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹಂಗಾಗಿ ನಾನು ಇವತ್ತು ಸಾರನ್ನು ಮಾಡ್ತಾಯಿದ್ದೀನಿ. ಮೂಲಂಗಿ ಸಾಂಬಾರು ನಿಮಗೆ ಯಾರಿಗಿಷ್ಟ ಹೇಳ್ರಿ? ಬನ್ನಿ ನಾವು ಸಹ ಮೂಲಂಗಿ ಬೇಳೆ ಸಾರನ್ನು ಮಾಡೋಣ ಇವತ್ತು. ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೋಬೇಕು, ರೆಸ್ಟ್ ತಗೋಬೇಕು, ಸಾಕಾಗಿರುತ್ತೆ ಎಲ್ಲರಿಗೂ. ಇವೆಲ್ಲ ಅಡುಗೆ ಮಾಡೋ ಟೈಮ್ ಫ್ರೆಂಡ್ಸ್. ಇವಾಗೆಲ್ಲ ಹೆಣ್ಮಕ್ಳಿಗೆ ಅಡುಗೆ ಮಾಡಬೇಕು, ಅಡುಗೆ ಇಲ್ದಲೇ ಎಲ್ಲಿರ್ತಾರೆ ಪಾಪ, ಅಡುಗೆ ಮಾಡಲೇಬೇಕು ಮನೆ ಅಂದಾಗ. ನಾನು ಕಸ್ಟಮರ್ಗೆ ದೋಸೆ ದೋಸೆ ಹಾಕ್ತಾಯಿದ್ದೆ ಇವತ್ತು. ಅದೇ ಟೈಮಲ್ಲೇ ಕರೆಂಟ್ ಹೋಗ್ಬಿಡ್ತು. ಹಂಗಾಗಿ ನಾನು ನೀವೇನು ಅನ್ಕೊಂತೀರೋ ಏನೋ ಮತ್ತು ನೋಡ್ತಾ ಇರ್ತೀರಲ್ವ, ಹಾಗಾಗಿ ಅದನ್ನ ಡಿಲೀಟ್ ಮಾಡಿದೆ ಫ್ರೆಂಡ್ಸ್. ನಾನು ಚೆನ್ನಾಗಿ ಬೇಳೆಯನ್ನು ತೊಳೆದುಕೊಳ್ಳೋಣ ಸಾಂಬಾರು ಮಾಡಲಿಕ್ಕೆ. ಮೂಲಂಗಿಯನ್ನು ಹಾಕೋಣ, ಟೊಮೆಟೊ, ಆಮೇಲೆ ಈರುಳ್ಳಿ ಸ್ವಲ್ಪ ನೋಡಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ ಎಲ್ಲ. ಈಗ ಸಾಂಬಾರಿಗೆ ಹಾಕ್ತಾಯಿದ್ದೀನಿ ನಾನು. ಇವತ್ತು ಸಾಂಬಾರು ಮಾಡೋಣ, ಇವಾಗ ಟೈಮ್ ಇತ್ತಲ್ವ ಸ್ವಲ್ಪ, ಹಂಗಾಗಿ ಸಾಂಬಾರು ಮಾಡ್ಕೊಂಬಿಡೋಣ ಇವತ್ತು ಅಂತ ಹೇಳಿ ಬಂದೆ. ಮಾಡೋಣ, ನಿಮಗೂ ಸಹ ತೋರಿಸೋಣ ನಾವು ಅಂತ ಹೇಳಿ. ಟೈಮ್ ಆಗಿದೆ ಫ್ರೆಂಡ್ಸ್, ಎಲ್ಲರಿಗೂ ಊಟ, ಎಲ್ಲರದು ಊಟ ಹತ್ರ ನಿಮ್ಮದು ಊಟ ಆಗಲಿಲ್ದರು ಊಟ ಮಾಡ್ಕೊಳ್ಳಿ, ಅಡುಗೆ ಮಾಡ್ಕೊಳ್ಳಿ. ಅಡುಗೆ ಮಾಡಲಿಲ್ದರು ನಿಮ್ಮ ಮನೇಲಿ ಮಾಡೋರು ಇರ್ತಾರಲ್ವ ಅಡುಗೆನ, ಮಾಡ್ಕೊಳ್ಳಿ ಅವಾಗ ಊಟ ಮಾಡಿ. ನಮ್ಮ ಮನೇಲಿ ಯಾರೂ ಇಲ್ಲ, ನಾನೇ ಮಾಡ್ಕೋಬೇಕು, ಹಾಗಾಗಿ ನಾನೇ ಅಡುಗೆ ಮಾಡ್ಕೊತೀನಿ. ನಿಮ್ಮ ಮನೇಲಿ ಯಾರು ಮಾಡೋರಿದ್ದಾರೆ ಹೇಳಿ, ನನಗೂ ಸಹ, ನಾನು ಸಹ ಅಡುಗೆ ಮಾಡ್ಕೊತೀನಿ. ಹಾಂ, ಊಟ ಮಾಡ್ತೀನಿ, ಅಡುಗೆ ಮಾಡಿ.
ಚೆನ್ನಾಗಿ ಬೇಯಿಸ್ಬೇಕು. ನಾವು ಬೇಳೆ ಚೆನ್ನಾಗಿ ಬೇಯಿಸಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ. ಯಾರಿದ್ದೀರ ಲೈವಲ್ಲಿ ಬನ್ನಿ, ಆರಾಮಿದ್ದರು. ಆಮೇಲೆ ನ್ಯೂಸು ಟಿ ವಿ ಎಲ್ಲ, ಟಿ ವಿ ಧಾರಾವಾಹಿ ಎಲ್ಲ ತುಂಬ ನೋಡ್ತಾ ಇರ್ತೀರಲ್ವ? ಧಾರಾವಾಹಿ ನೋಡೋರೆಲ್ಲ ಸುಮಾರು ಜನ ಇರ್ತೀರ. ನಾವು ಯಾವ ಧಾರಾವಾಹಿನೂ ನೋಡಲ್ಲ ಫ್ರೆಂಡ್ಸ್, ನಮ್ಗೆ ಇಷ್ಟನೇ ಆಗಲ್ಲ ಧಾರಾವಾಹಿಗಳು, ಯಾವುದು ಇಷ್ಟ ಆಗಲ್ಲ. ಯಾವ ಚಾನಲ್ನೂ ಆನ್ ಮಾಡಲ್ಲ, ಯಾವ ಟಿ ವಿನೂ ನೋಡಲ್ಲ ನಾವು. ಯೂಟ್ಯೂಬ್ ನೋಡ್ತೀನಿ ಅಷ್ಟೇ ನಾನು. ಅದು ಒಳ್ಳೆ ಸ್ವಲ್ಪ ಫೇವ್ರೇಟು ಯೂಟ್ಯೂಬರ್ಸ್ಗಳಿದ್ದಾರೆ, ಸ್ವಲ್ಪ ಅವ್ರ ಚಾನಲ್ಸ್ ಎಲ್ಲ ನೋಡ್ತೀನಿ, ತುಂಬ ಇಷ್ಟ ಆಗುತ್ತೆ ನನಗೆ ಅವರವೆಲ್ಲ ಚಾನಲ್ಗಳು, ಅವ್ರನ್ನ ನೋಡ್ತೀನಿ. ಬೇಜಾರಾದಾಗೆಲ್ಲ ಅವರು ನೋಡ್ತೀನಿ, ತುಂಬ ಇಷ್ಟ ಆಗುತ್ತೆ. ನಮ್ಮ ಕನ್ನಡ ಯೂಟ್ಯೂಬರ್ಸ್ಗಳೆಲ್ಲ ಒಳ್ಳೆಯ ಒಂದು ಚಾನಲ್ಸ್ ಇರ್ತಾವಲ್ವ, ಹಾಗಾಗಿ ನೋಡ್ತೀನಿ ಅವ್ರ ಚಾನಲ್ಗಳನ್ನು. ಎಲ್ಲಿ ಫ್ರೆಂಡ್ಸ್ ಹೋಟ್ಲಲ್ಲಿ ಆಗೋದಿಲ್ಲ ಕಣ್ರಿ, ಹೋಟೆಲಲ್ಲಿ ಅಂತೂ ನೋಡೋಕ್ಕೆ ಆಗಲ್ಲ. ಆ ಸೌಂಡಲ್ಲಿ ಕೇಳೋದು ಇಲ್ಲ, ನಾನು ಏನು ನೋಡಿದೆ ಅಂತ ನನಗೆ ಕೇಳೋದಿಲ್ಲ. ಅದಕ್ಕೆ ನಾನು ನೋಡಲ್ಲ, ಆದಷ್ಟು ಬಿಟ್ಬಿಡ್ತೀನಿ ಇವಾಗ. ಜಾಸ್ತಿ ಮನೇಲಿ ಬಂದಾಗ ನಾನು ಯೂಟ್ಯೂಬನ್ನು ನೋಡೋ ಅಂಥದ್ದು. ನಾಳೆ ಒಂದು ವಿಡಿಯೋ, ನಾಳೆನಾರು ನಾಡ್ದನಾರು ಹಾಕೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸು. ಹಾಕ್ಬೋದು ನಾನು ನಾಳೆ, ಇಲ್ಲ ತಪ್ಪಿದ್ರೆ ನಾಡ್ದು ಹಾಕ್ತೀನಿ. ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೀನಿ, ಅದನ್ನ ಹಾಕಬೇಕು. ಟೊಮೆಟೊ ಸಾರು, ಬೇಳೆ ಸಾರು. ಖುಷಿ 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 ಬಾ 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 ಬಾರಮ್ಮ. ಮತ್ತು ಯಾರಾದರೂ ಲೈವಲ್ಲಿ ಬಂದಿದ್ದರೆ ಮಾತಾಡಿ, ನಾನು ಮಾತಾಡ್ತೀನಿ ಆಯಿತಾ. ಕೆಲಸ ಮಾಡ್ತಾನೆ ನಾವು ಲೈವನ್ನು ಮಾಡೋದು ನನಗೆಲ್ಲ ಆಗಲ್ಲ ಫ್ರೆಂಡ್ಸ್, ಟೈಮ್ ಆಗಿಬಿಡುತ್ತೆ. ಮತ್ತು ಯಾರಿದ್ದೀರಾ ನೋಡಿ, ನಾನು ಆದಷ್ಟು ಯಾರಾದರೂ ಬಂದರೆ ಯಾರಾದರೂ ಬಂದರೆ ರಿಪ್ಲೈಯನ್ನು ಮಾಡ್ತೀನಿ ಫ್ರೆಂಡ್ಸ್. ಯಾರು ಬರಲಿಲ್ಲ ಅಂದರೆ ಏನು ಮಾಡೋದು, ನಾನು ಮಾತಾಡೋದು ಅಷ್ಟೇ, ಮಾತಾಡ್ತೀನಿ. ಯಾರಾದರೂ ಬಂದರೆ ಖಂಡಿತ ಮಾತಾಡ್ತೀನಿ ಲೈವಲ್ಲಿ.
ನಡಿ ಹೋಗೋಣ, ಬಾ ಹೋಗೋಣ, ಬಾ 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 ಬಾ. ಎಲ್ಲಿ ಹೋಗಿದ್ದೆ ನೀನು? ಖುಷಿ ಖುಷಮ್ಮ ಅಲ್ಲೇ ಇರು, ನಡಿ, ನೀನು ಬರಬೇಡ ನೀನು ನಮ್ಮ ಮನೆಗೆ. Get out, get out, get out, get out. ಕುಚ ಕುಚ. Three members watching, thank you, thank you, thank you. Three members ನೋಡ್ತಾ ಇದ್ದೀರಾ ಲೈವ್.
ಹಲೋ, ಅಲ್ಲೈತಲ್ಲ ಇವೆಲ್ಲ ಎರಡು ಸಾವಿರ ಅಲ್ಲೇ ಇರಲಿ ಕೆಳಗೆ ಅಂತ ಹೇಳಿದ್ದು. ಅದು ಹತ್ತತ್ರದ್ದು ಈಗ ಎಣಿಸ್ಕೊಂತೀರಲ್ಲ ನೀವು, ಅದು ಅಲ್ಲೇ ಇರಲಿ ಅಂತ ಹೇಳಿದ್ದು ನಾನು. ಹ್ಞೂ, ಐನೂರವು ಇದಾವಲ್ಲ ಅಲ್ಲಿ. ಇಲ್ಲ ಇಲ್ಲ, ಅದು ಎರಡು ಸಾವಿರ ಅಷ್ಟೇ ಇದ್ದಿದ್ದು ಅಲ್ಲಿ ಬಿಟ್ಟಿದ್ದು. ಅಲ್ಲಿದ್ದಾವಲ್ಲ ನೂರು ನೂರವು, ಅವನು ಬಿಡ್ರಿ ಅಲ್ಲಿ ಅಂತ ಹೇಳಿದ್ದು ನಾನು ಅಷ್ಟೇ. ಹಾಂ, ಎರಡು ಸಾವಿರ ನಾನು ಅಲ್ಲಿ ಎಣಿಸಿ ಬಿಟ್ಟು ಬಂದಿದ್ದೆ ಅಷ್ಟೇ. ಅಲ್ಲ, ಅವು ಬೇರೆ, ಅದ್ರ ಜೊತೆಗಿದ್ದವು ಸಪ್ರೇಟಾಗಿ ಅಲ್ಲಿ ಇದ್ವಲ್ಲ ಕ್ಯಾಶ್ ಹತ್ರ ಒಳಗೆ. ಹಾಂ, ಬಾಯ್ ಫ್ರೆಂಡ್ಸ್, ನಾನು ಅದೇ ಹೇಳೋಣ ಅಂತಂದೇಳಿ ನಿಮಗೆ ಲೈವ್ ಮಾಡಿದ್ದೆ ಅಷ್ಟೇ. ಇನ್ನೇನಕ್ಕೆ ಕ್ಲೋಸ್ ಮಾಡಿ, ಯಾಕೆ ಇದು ಡಿಲೀಟ್ ಮಾಡಿದೆ ಇದು ವಿಡಿಯೋ ಅಂದರೆ ಲೈವನ್ನು ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು, ಹಂಗಾಗಿ ನಾನು ಲೈವನ್ನು ಡಿಲೀಟ್ ಮಾಡಿದೆ ಫ್ರೆಂಡ್ಸ್. ಅದು ಯಾಕೆಂದರೆ ಕ್ಲಿಯಾರಿಟಿ ಇರಲಿಲ್ಲ, ಮತ್ತು ಅದೇ ಕರೆಂಟ್ ಹೋಯ್ತಲ್ವ ಮಧ್ಯ, ಹಂಗಾಗಿ ನಾನು ಕ್ಲೋಸ್ ಮಾಡಿದೆ. ನಿಮಗೆ ಇನ್ನೊಂದು ಕ್ಲಾರಿಫಿಕೇಷನ್ನು ನಮ್ಮ ಒಂದು ಚಾನಲಲ್ಲಿ ಹೇಳಬೇಕು. ನಾವು ಸುಮ್ಮನೆ ವಿಡಿಯೋ ಮಾಡೋದಾಗಲಿ ಲೈವ್ ಮಾಡೋದಾಗಲಿ ಯಾಕೆ ಡಿಲೀಟ್ ಮಾಡಿದ್ವಿ ಅಲ್ವಾ, ಸುಮ್ಮನೆ ಡಿಲೀಟ್ ಮಾಡಿದ್ರಿ ಇವರು ಅಂತ ಅನ್ಕೋಬಾರ್ದು ಯೂಟ್ಯೂಬಲ್ಲಿ. ನಾನು ಕಾರಣ ಇಲ್ದಲೇ ಮಾಡೋದಿಲ್ಲ, ಕ್ಲಿಯರಿಟಿ ಇರಬೇಕು. ನಾವು ಲೈವ್ ಮಾಡಲಿ ಇನ್ನೊಂದು ಮಾಡಲಿ ನಿಮ್ಗೆ ಹೇಳ್ಬೇಕಲ್ವ, ವಿಷಯ ಹೇಳಬೇಕು. ನಾವು ಲೈವ್ ಮಾಡಲಿಲ್ಲದ್ರೆ ಕಲಾ ನಮಸ್ಕಾರ. ಯಾರು ನೋಡಿ ಫ್ರೆಂಡ್ಸ್, ಇದೆ ಯಾರಾದರೂ ಲೈವ್ ಬರ್ತಿರ್ತೀರಾ, ಮಾತಾಡ್ತಿರ್ತೀರಾ, ನಾನು ಮಾತಾಡ್ತಿರ್ತೀನಿ. ಆದರೆ ನಾನು ನೋಡಿ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಆ ಕಡೆ ನೋಡ್ಕೊಂತ ಈ ಕಡೆ ಮರಿತೀನಿ, ನಿಮ್ಮ ಹತ್ರ ಮಾತಾಡೋಕ್ಕೆ ಆಗೋದಿಲ್ಲ. ಸಾರು ಮಾಡ್ತಾಯಿದ್ದೀನಿ. ಅದೇ ಹೇಳಿದೆ ನಾನು ಲೈವನ್ನು ಡಿಲೀಟ್ ಮಾಡೋ ಒಂದು ಉದ್ದೇಶ ನನಗೆ ಇರಲಿಲ್ಲ, ಯಾಕೆ ಮಾಡಿದೆ ಅಂತ ನಿಮ್ಮ ಹತ್ರ ಹೇಳಿದೆ ಅಷ್ಟೇ. ಯಾಕೆ ಶೇರ್ ಮಾಡಬೇಕು ನಾವು ಸುಮ್ಮನೆ ಏನಾದರೂ ಒಂದು ಲೈವ್ ಮಾಡ್ತೀವಿ ಅಂದಾಗ ಇವರೇನಪ್ಪ ಇದ್ದಕ್ಕಿದ್ದಂಗೆ ಲೈವಿಗೆ ಬರ್ತಾರೆ, ಇದ್ದಕ್ಕಿದ್ದಂಗೆ ಡಿಲೀಟ್ ಮಾಡ್ತಾರೆ ಅಂತ ಅನ್ಕೋಬಾರ್ದಲ್ವ. ಹಂಗಾಗಿ ನಾನು ಡಿಲೀಟ್ ಮಾಡಿರೋಂಥದ್ದು ಲೈವನ್ನು. ದೋಸೆ ಹಾಕ್ತಾಯಿದ್ನಲ್ವಾ, ಕರೆಂಟ್ ಹೋಗ್ಬಿಡ್ತು, ಪಟ್ ಅಂತ ಹೋಗ್ಬಿಡ್ತು ಕರೆಂಟು. ಇನ್ನೇನು ಮಾಡೋದು ಮತ್ತು ನಾನು ಹಾಗಾಗಿ ಕ್ಲೋಸ್ ಮಾಡಿದೆ ಲೈವನ್ನು. ಅದು ಯಾಕೋ ನನಗೆ ಕಸ್ಟಮರು ಬೇರೆ ಇದ್ದರು ಫ್ರೆಂಡ್ಸ್, ಕಸ್ಟಮರ್ ಇದ್ದಾಗ ಕರೆಂಟ್ ಇಲ್ಲ ಹೋಗ್ಬಿಡ್ತಾರೆ, ತುಂಬ ಬೇಜಾರಾಗುತ್ತೆ ಅವಾಗ. ದೋಸೆ ಕೊಡೋಕ್ಕೆ ಆಗ್ತಾಯಿರಲ್ಲ ನಮಗೆ. ಚಟ್ನಿ ಹಾಕಿರ್ತಾರೆ ಪಾಪ, ಚಟ್ನಿ ಹಾಕಿದ್ರು ಕರೆಂಟ್ ಹೋಗ್ಬಿಡ್ತು. ಯು ಪಿ ಎಸ್ ಅದು ಲೋಡ್ ತಗೊತಾ ಇಲ್ಲ, ಚಟ್ನಿ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ಬಿಡ್ತು ನಮ್ಮದು. ಇವತ್ತೊಂದೇ ಸಲ ಲೈವ್ ನಾನು ಹೋಗಿ ಹೋಗಿ ಲೈವ್ ಅದೇ ಟೈಮಲ್ಲೇ ಮಾಡಿದ್ದೀನಿ. ಹಂಗಾಗಿ ನನಗೆ ಹಂಗಾಗುತ್ತೆ ಅಂತ ನನಗೆ ಹೆಂಗೆ ಗೊತ್ತು ಫ್ರೆಂಡ್ಸ್. ನಾನು ದೋಸೆ ಹಾಕಿದ್ದೆ, ದೋಸೆ ಹಾಕ್ಬೇಕಾದ್ರೆ ಕರೆಂಟು ಪಟ್ ಅಂತ ಹೋಗ್ಬಿಡ್ತು. ಹಂಗಾಗಿ ನಾನು ಡಿಲೀಟ್ ಮಾಡಿದ್ದೀನಿ ಅಷ್ಟೇ. ದಯವಿಟ್ಟು ಬೇಜಾರಾಗಬೇಡ್ರಿ, ನಾವು ಯಾಕೆ ಡಿಲೀಟ್ ಮಾಡಿದೆ ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನಾನು ಸಾರು ಸಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಮೂಲಂಗಿ ಬೇಳೆ ಸಾರೀಗ. ಹಂಗಾಗಿ ಹುಡುಕ್ತಾ ಇದ್ದೀನಿ, ಕೆಲವೊಂದು ಐಟಮ್ಮು ಮಿಸ್ ಆಗಿದ್ದಾವೆ. ಎಲ್ಲೆಲ್ಲ ತೊಳೆದಿಟ್ಬಿಡ್ತೀವ, ನಮ್ಮ ಟೈಮಿಗೆ ಅವು ಸಿಗಲ್ಲ, ನಾವು ಬಿಡಲ್ಲ. ಹಂಗಾಗ್ತಾಯಿದೆ ನೋಡಿರಿ ಈಗ ನಮ್ಮ ಮನೆಗೆ. ಕೆಲಸದ ಮಧ್ಯೆ ಒಂದೊಂದು ಕೆಲಸ, ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಹಿಂಗೆ ಏನಾರ ಒಂದು ಇಟ್ಬಿಡ್ತೀವಲ್ವ. ಇಟ್ಟು ಮರೆಯೋದು ಜಾಸ್ತಿ ಹೆಣ್ಮಕ್ಳು, ಏನೇ ಆಗಲಿ ಅಲ್ವಾ. ಇಡ್ತೀವಿ ಒಂದು ಹತ್ರ ಇಡ್ತೀವಿ, ಒಂದು ಹತ್ರ ತೆಗ್ದು ಒಂದು ಹತ್ರ ಮರ್ತೇ ಬಿಡ್ತೀವಿ, ಅದು ಸಿಗೋದೇ ಇಲ್ಲ, ನಮ್ಮ ಟೈಮಿಗೆ ಸಿಗೋಲ್ಲ. ಎಲ್ಲ ಕೆಲಸ ಮುಗಿದ್ಮೇಲೆ ಸಿಗ್ತಾವೆ ಕೆಲಸದ ಐಟಮ್ಗಳು. ನನಗೆ ಹಂಗೆ ಆಗ್ತಾವೆ, ನಿಮಗೆ ಹಂಗೆ ಆಗ್ತಾವ? ನಮ್ಮ ಮನೇಲಂತೂ ಗ್ಯಾರಂಟಿ ಹಂಗೆ ಆಗುತ್ತೆ ಒಂದೊಂದು ಸಲ. ಫೋರ್ ಮೆಂಬರ್ ವಾಚ್ ಮಾಡ್ತಾಯಿದ್ದೀರಿ ನನ್ನ ಲೈವು, thank you. ಎಷ್ಟು ಹುಡುಕ್ತಾಯಿದ್ದೀನಿ ಫ್ರೆಂಡ್ಸು, ಆಗ್ಲಿಂದ ಅದು ಸಿಗ್ತಾನೇ ಇಲ್ಲ. ಈಗ ಬೇರೆದೇನಾರು ಹಾಕಕ್ಕೆ ಹೋದರೆ ಅದು ಸರಿಯಾಗಲ್ಲ, ಬೇರೆ ಮುಚ್ಚಳ್ಕಗಳಿದ್ದಾವೆ, ಅದು ಕೂರಲ್ಲ ಸರಿಯಾಗಿ. ಈ ವಾಶ್ ಮಾಡಿರ್ತೀವಲ್ಲ, ಎಲ್ಲೆಲ್ಲಾರ ಒಂದೊಂದು ಹತ್ರ ಇಟ್ಬಿಡ್ತೀವಿ, ಆವಾಗ ಸಿಗಲ್ಲ ನಮ್ಮ ಟೈಮಿಗೆ. ಯಾರು ಲೈವ್ ನೋಡ್ತಾ ಇದ್ದೀರಾ? ಏನು ಊಟ ಮಾಡಿದ್ರಿ ನಿಮ್ಮ ಮನೆಗೆ ಹೇಳ್ರಿ, ಏನು ಅಡುಗೆ ಮಾಡಿದ್ದೀರಾ ನಿಮ್ಮ ಮನೇಲಿ? ನಾವು ಬರೋಣ ನಿಮ್ಮ ಮನೆಗೆ ಊಟಕ್ಕೆ, ಬರ್ತೀರಾ ನೀವು? ನಮ್ಮ ಮನೆಗೆ ಬರ್ತೀರಾ? ನಾನು ಸಾರು ಮಾಡೋದಕ್ಕೆ ಈಗ ಹತ್ತು ಗಂಟೆ ಆಗುತ್ತೆ ನೋಡಿ ಫ್ರೆಂಡ್ಸ್.
ಸೌಂಡ್ ಬರ್ತಾ ಇದೆ, ಡಮ್ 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 ಅಂತ. ನಿಮಗೆ ಡಿಸ್ಟರ್ಬ್ ಆಗ್ತಾ ಇದೆ ನಮ್ಮ ಲೈವಲ್ಲಿ. ಯಾರು ಸೌಂಡ್ ಮಾಡಲಿಲ್ದಂಗೆ ಅಡುಗೆ ಮಾಡ್ತೀರಾ, ಫಸ್ಟ್ ಪ್ರೈಸ್ ಅವರಿಗೆ. ನಾವೆಂತೂ ಡಡ ಬಡ ಡಡ ಬಡ ಸೌಂಡ್ ಮಾಡ್ತಾನೆ ಇರ್ತೀವಿ. ಗಲಾಟೆ ಮಾಡ್ಲಿಲ್ದಂಗೆ ನಾವು ಅಡುಗೆನ ಮಾಡಲ್ಲ ಬಿಡ್ರಿ. ಚಿಕನ್ ಬಿರಿಯಾನಿ ಅಂತ ಹಾಕಿದ್ದಾರೆ ಯಾರೋ. ನಾವು ಮಾಡಲ್ಲ ಕಣ್ರಿ, ಪ್ಯೂರ್ ವೆಜ್ಜು ನಾವು. ಚಿಕನ್ ಬಿರಿಯಾನಿ ನಾವು ಮಾಡಲ್ಲ, ನಾವು ಪ್ಯೂರ್ ವೆಜಿಟೇರಿಯನ್ಸ್. ಸಾರಿ ಫ್ರೆಂಡ್ಸ್, ಬಾಯ್. ಇನ್ನೊಂದು ಸಲ ಲೈವಲ್ಲಿ ಮಾತಾಡೋಣ. ಎಲ್ಲರಿಗೂ thank you.